ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸೂಪರ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ದು ಏಡಿ ಸ್ಟೋನ್ದು ನೆಕ್ಲೆಸ್ನ ತಗೊಂಬಂದಿದ್ದೀನಿ. ಸಂಪೂರ್ಣವಾಗಿ ಸ್ಟೋನಿಂದನೇ ಕೂಡಿದೆ. ನೋಡ್ತಾ ಇರ್ಬೋದು, ಕೆಳಗಡೆ ಪರ್ಲ್ ಇದ್ರೆ ಸುತ್ತಲೂ ವೈಟ್ ಸ್ಟೋನ್ಗಳನ್ನೇ ಹಾಕಿದ್ದಾರೆ. ನಂತರ ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ದು ಫುಲ್ಲು ಹಾಕಿ, ನಂತರ ದಪ್ಪದು ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಉದ್ದಕ್ಕೂ ಬರೀ ಸ್ಟೋನಿಂದನೇ ಕೂಡಿದೆ ಅಂತ ಹೇಳ್ಬೋದು. ಮಿರ ಮಿರ ಅಂತ ಮಿಂಚ್ತಾ ಇದೆ. ಮತ್ತೆ ಇದಕ್ಕೆ ಸೇಮ್ ಟೈಪ್ದು earrings ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಏನು ಮಸ್ತಾಗಿದೆ ಅಂತ. ಇಯರಿಂಗ್ಸು ಅಷ್ಟೇ ಸಂಪೂರ್ಣವಾಗಿ ಸ್ಟೋನಿಂದನೇ ಕೂಡಿದೆ. ಇದೆಲ್ಲನೂ ಪುಷಪ್ ಟೈಪು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನ್, ಬ್ಯಾಕ್ ಚೈನ್ನ ಫ್ರೀ ಆಫ್ ಕಾಸ್ಟ್ ನಾವೇ ಹಾಕ್ಕೊಡ್ತೀವಿ. ರೇಟ್ ಕೇಳೋದಾದರೆ just just thousand rupees. Two years warranty ಇದೆ. All over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಬ್ಯಾಂಗಲ್ನ ತಗೊಂಬಂದಿನಿ. ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಬ್ಯಾಂಗಲ್ಲು, ಸಂಪೂರ್ಣವಾಗಿ ಮ್ಯಾಟ್ ಬ್ಯಾಂಗಲ್ಲು ಸ್ನೇಹಿತರೆ. ಇದು two point four, two point six ಮತ್ತು ಟೂ ಪಾಯಿಂಟ್ ಏಯ್ಟ್ ಸೈಜಲ್ಲಿ ಸಿಗುತ್ತೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ ಮತ್ತು ದಪ್ಪ ಇದೆ, ಸಣ್ಣ ಇಲ್ಲ, ದಪ್ಪ ಇದೆ. ಡಿಸೈನ್ ಅಂತೂ ತುಂಬ ಅಂದರೆ ತುಂಬಾ ರೇರ್ ಡಿಸೈನು. ಗ್ರೀನ್ ಆ್ಯಂಡ್ ಮೆರೂನ್ ಸ್ಟೋನಲ್ಲಿ ಸಿಗ್ತಾ ಇದೆ. ನೋಡಿ, ಡಿಸೈನ್ ನೋಡಿ. ಚಿನ್ನದ ಏನು ಬ್ಯಾಂಗಲ್ಗಳು ನೋಡ್ತೀರಾ, ಅದೇ ಥರ ಒಂದು ಡಿಸೈನನ್ನು ಕಾಪಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ರೇಟ್ ಕೇಳೋದಾದರೆ ಎರಡು ಬ್ಯಾಂಗಲ್ಗೆ ನಿಮಗೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸೂಪರ್ ಆಗಿರೋಂಥ ಅಡ್ಡಿಗೆಯನ್ನು ತಗೊಬಂದಿನಿ. ಅಡ್ಡಿಗೆ ಸಕ್ಕತ್ತಾಗಿದೆ ನೋಡಿ. ಡಿಸೈನ್ ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ ಸ್ಟೋನ್ಗಳೆಲ್ಲಾನು. ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು ಸ್ನೇಹಿತರೆ. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು. ಮತ್ತು ಇದರ ಚೈನ್ ಡಿಸೈನನ್ನು ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಡಿಸೈನು. ಮತ್ತು ಲಾಸ್ಟಲ್ಲಿ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. Ultimate quality, first quality chain ಅಂತ ಹೇಳ್ಬೋದು ಇದನ್ನು. ಮತ್ತು ಪೆಂಡೆಂಟ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಇದ್ದಾವೆ. ನಾನಿಲ್ಲಿ ನಿಮಗೆ ಒಂದು ಎರಡು ಪೆಂಡೆಂಟನ್ನು ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ವೈಟ್ ಪೆಂಡೆಂಟ್ ಬರೋದಿಲ್ಲ, ಸಂಪೂರ್ಣವಾಗಿ ಪಿಂಕ್ ಆ್ಯಂಡ್ ವೈಟ್ ಇರುವಂತಹ ಸ್ಟೋನ್ಗಳದೇ ಬರುತ್ತೆ. ಮತ್ತು ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಬ್ಯಾಕ್ ಸೈಡ್ಗೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ನಾವೇ ಹಾಕ್ಕೊಡ್ತೀವಿ. ರೇಟ್ ಕೇಳೋದಾದರೆ just seven hundred rupees. Warranty ಕೇಳೋದಾದರೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಜೊತೆಗೆ ಆ್ಯಸ್ it is ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಏನು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪ್ರೀಮಿಯಂ ಅಲ್ಲಿ ಕೆಂಪು ಜ್ಯುವೆಲ್ರಿಯನ್ನು ತಗೊಬಂದಿದ್ದೀನಿ ಸ್ನೇಹಿತರೆ. ಮಸ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ನನಗಂತೂ ತುಂಬಾನೇ ಪರ್ಸ್ನಲಿ ಇಷ್ಟ ಆದಂತಹ ಪೆಂಡೆಂಟ್ ಅಂತ ಹೇಳ್ಬೋದು. ಇದೆಲ್ಲ ನಾನು ಕೂಡ ನಿಜವಾಗ್ಲೂ ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಮಾಡಿರುವಂತಹ ಒಂದು ನಕ್ಲೆಸ್ಗಳು. ಮೆಟೀರಿಯಲ್ ಬಂದು ಕಾಪರ್ ಇರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶನ್ನು ಹಾಕಿ ಪಾಲಿಶ್ ಮಾಡಿರ್ತಾರೆ. ಸೊ ಹಾಗಾಗಿ ಅದ್ಭುತವಾಗಿ ಕಾಣಿಸುತ್ತೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣೋದಿಲ್ಲ. ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಆನಂತರ ಪೆಂಡೆಂಟ್ಗೆ ಅದ್ರ ಕೆಳಗಡೆ ಈ ಒಂದು ಕುಂದನ್ ಸ್ಟೋನನ್ನು ಬಳಸಿದ್ದಾರೆ. ಇದೆಲ್ಲ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ಗಳು. ಪೆಂಡೆಂಟ್ ಅಂತೂ ನಿಜವಾಗ್ಲೂ ಲಕ್ಷ್ಮಿ ಪೆಂಡೆಂಟು ಸಕ್ಕತ್ತಾಗಿ ಕಾಣಿಸ್ತಿದೆ. ಅದಕ್ಕೆ ತ್ರೀ ಲೇಯರ್ ಮಣಿಮಣಿಗಳಿರುವಂತಹ ಒಂದು ಚೈನನ್ನು ಆ್ಯಡ್ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ನೆಕ್ಲೆಸ್ಸು. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ವಾರಂಟಿ ಬಂದು ಫೈವ್ ಇಯರ್ಸ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ನೆಕ್ಲೆಸ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ವೈಟ್ ಸ್ಟೋನ್ ನೆಕ್ಲೆಸ್ ಅಂತ ಹೇಳ್ಬೋದು. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು. ಫುಲ್ಲು ವೈಟ್ ಸ್ಟೋನ್ ಆಗಿರೋದ್ರಿಂದ ಮಿರ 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 ಅಂತ ಮಿಂಚ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಡಿಸೈನು, ನಿಜವಾಗ್ಲೂ ಇದನ್ನ ಕತ್ಗೆ ಹಾಕೊಂಡ್ಬಿಟ್ರಂತೂ ಮಸ್ತಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮ್ ನಮ್ಮ ಹುಡುಗಿ ಇದರಲ್ಲೇ ಮೆರೂನ್ ಕಲರ್ದು ಸ್ಟೋನ್ದು ಕತ್ಗೆ ಹಾಕೊಂಡು ತೋರಿಸಿದ್ಲು, ಸಖತ್ ಸೇಲ್ ಆಯಿತು. ಅದರಲ್ಲೇ ವೈಟ್ ಕಲರ್ನ ತರಿಸಿದ್ದೀವಿ. ನಿಮ್ಗೆ ಬೇಕಂದರೆ ಮೆರೂನ್ ಕಲರು ಸಿಗುತ್ತೆ, ಪಿಂಕು ಸಿಗುತ್ತೆ, ಹಾಗೆ ನಿಮಗೆ ಮಲ್ಟಿ ಕಲರ್ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಮತ್ತು ಇದಕ್ಕೆ ಚೈನ್ ಹಾಕೊಡಲ್ವಾ ಸರ್ ಅಂದರೆ, ಎಸ್ ಅಫ್ಕೋರ್ಸ್ ವಿತ್ ಚೈನೇ ಬರುತ್ತೆ ಇದು. ವಿತ್ ಚೈನ್ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with two years warranty. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಮತ್ತು earrings ನೋಡ್ತಾ ಇರ್ಬೋದು, ಪುಷಪ್ ಟೈಪ್ ಬರುತ್ತೆ, ಇದೆಲ್ಲ ಥ್ರೆಡ್ ಟೈಪ್ ಬರೋದಿಲ್ಲ. ಮತ್ತು ಇದೆಲ್ಲನೂ ಕಾಪರ್ ನಕ್ಲೆಸ್ಗಳಾಗಿರುತ್ತೆ. ಕಾಪರ್ ಮೆಟೀರಿಯಲ್ ಮೇಲೆ ಗೋಲ್ಡ್ ಪಾಲಿಶ್ ಇರೋದ್ರಿಂದ ಯಾವತ್ತೂ ಶೇಡ್ ಆಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಏನು ಪರ್ಲ್ ಇರುವಂತಹ ಜುಮ್ಕಾನ ತಗೊಬಂದಿನಿ. ಜುಮ್ಕಾನ ನೋಡ್ತಾ ಇರ್ಬೋದು, ಡಿಸೈನ್ ಅಂತೂ ಮಸ್ತಾಗಿದೆ. ಕೆಳಗಡೆ ಬಂದು ತ್ರೀ ಲೇಯರ್ ಪರ್ಲ್ ಅನ್ನ ಹಾಕಿದ್ರೆ, ಮೇಲ್ಗಡೆ ಬಂದು ಒಂದು ಕುಂದನ್ ಸ್ಟೋನ್ ರೆಡ್ ಕಲರ್ದ ಹಾಕಿದ್ದಾರೆ. ಆ ಕಡೆ ಈ ಕಡೆ ಗಂಡ ಬೇರುಂಡ ಟೈಪ್ ಇದೆ. ಮೇಲ್ಗಡೆ ರೌಂಡ್ ಚಕ್ರ ಹಾಕಿ ಮೇಲ್ಗಡೆ ಒಂದು ಕಿರೀಟ ತರ ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ. ಮತ್ತೆ ಇದರ ಒಂದು ತಿರುಪನ್ನ ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾನೇ ದೊಡ್ಡ ತಿರುಪನ್ನ ಹಾಕಿದ್ದಾರೆ. ಸೇಮ್ ಚಿನ್ನದಲ್ಲಿ ಏನ್ ನೋಡ್ತೀರಾ ಅದೇ ತರಹ ಕಾಣಿಸುತ್ತೆ. ಸಖತ್ತಾಗಿದೆ ಜುಮ್ಕಾ ಮಾತ್ರ, ಆ, ಬೊಂಬಾಟಾಗಿದೆ. ಒನ್ ಇಯರ್ ವಾರಂಟಿ ಬರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂದರೆ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock. As it is ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಒಂದು ಪಂಚಲೋಹದ ಟ್ವೆಂಟಿ ಫೋರ್ ಇಂಚಸ್ ಚೈನ್ ಅನ್ನ ತಗೊಂಬಂದಿದ್ದೀನಿ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ನೋಡ್ತಾ ಇರ್ಬೋದು, ಮಿರಮಿರ ಅಂತ ಮಿಂಚ್ತಾ ಇದೆ. ಇವೆಲ್ಲನೂ ಕರಿಮಣಿ ಅಲ್ಲ ಸ್ನೇಹಿತರೆ, ಕ್ರಿಸ್ಟಲ್ ಬಾಲ್ಸ್. ನಂತರ ಈ ಕ್ರಿಸ್ಟಲ್ ಬಾಲ್ಸ್ ಬಂದ್ಬಿಟ್ಟು ಡೈಮಂಡ್ ಶೇಪಲ್ಲಿದೆ. ಆನಂತರ ಮಧ್ಯ ಮಧ್ಯದಲ್ಲಿ ಒಂದೊಂದು ಈ ತರಹ ಒಂದು ಪ್ಲೇಟ್ಸ್ ಅನ್ನ ಹಾಕಿದ್ದಾರೆ. ಅದಕ್ಕೂ ಕೂಡ ಒಂದು ಡಿಸೈನ್ ಅನ್ನ ಮಾಡ್ತಿ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಟ್ವೆಂಟಿ ಫೋರ್ ಇಂಚಸ್ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, two years warranty ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂತಹ ಬಿಸ್ಕೆಟ್ ಚೈನು ಪಂಚಲೋಹದಲ್ಲಿ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು ಶಾರ್ಟ್ ಚೈನ್ ಅಂತ ಹೇಳ್ಬೋದು. ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ ಇದೆ. ಒಂದು ಸಿಂಗಲ್ ಚೈನನ್ನು ಇಟ್ಕೊಂಡು ತೋರಿಸ್ತೀನಿ ನೋಡಿ.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಏಯ್ಟೀನ್ ಇಂಚಸ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಬಿಸ್ಕೆಟ್ ಮೇಲೆ ಒಂಥರಹ ಒಂದು ಶೇಪನ್ನು ಕೊಟ್ಟಿದ್ದಾರೆ, ಅದ್ಭುತವಾಗಿ ಕಾಣಿಸ್ತಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಮತ್ತೆ ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಯಾರು ಕೇಳಿದ್ರು ಇದು ಚಿನ್ನ ಅಂತಾನೆ ಹೇಳ್ತಾರೆ, ಆ ರೀತಿಯಲ್ಲಿದೆ ಕ್ವಾಲಿಟಿ ಸ್ನೇಹಿತರೆ. ಪಂಚಲೋಹದಲ್ಲಿ ಇತ್ತೀಚೆಗೆ ಶಾರ್ಟ್ ಚೈನ್ಗಳಂತೂ ತುಂಬ ಅಂದರೆ ತುಂಬಾನೇ ಟ್ರೆಂಡ್ ಆಗಿಬಿಟ್ಟಿದೆ. ಇದೇ ನಮ್ಮದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದನ್ನ ಟೂ ಇಯರ್ಸ್ ವಾರಂಟಿಯಲ್ಲಿ ಕೊಡ್ತಾ ಇದ್ದೀವಿ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ನ ಹಾಕಬೇಡಿ. ಮತ್ತು ಫಿಸಿಕಲ್ ಡ್ಯಾಮೇಜ್ಗೆ ಯಾವುದೇ ರೀತಿಯಾದಂಥ ವಾರಂಟಿ ಇರೋದಿಲ್ಲ. ಕಲರ್ ಶೇಡ್ ಆದರೆ ನಿಮಗೆ ಎಕ್ಸ್ಚೇಂಜ್ ಆಗುತ್ತೆ. ರೇಟ್ ಎಷ್ಟು ಅಂತ ಕೇಳ್ತೀರಾ, ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ.